ಖರ್ಗೇಶ್ ಸಹರು ಆಗ್ಲೇ ಕೊಟ್ಟಿದ್ದಾರೆ ನಮ್ಮ ಮುಂದೆ ಇರೋದು ಆದಷ್ಟು ಸಂಸದರನ್ನ ನಾವು ಆರ್ಸಿ ಕಳಿಸ್ಬೇಕಾಗಿಲ್ಲ ಅದು ನಮ್ಮ ಮೂಲ ಉದ್ದೇಶ ಆಗಿರೋದು ಹೊರತು ಯಾರು ಪಿ ಎಂ ಯಾರು ಬೇರೆ ಡೆಪ್ಯೂಟಿ ಪಿ ಎಂ ಅದು ಅದು ಸವಾಲು ನಮ್ಮ ಮುಂದೆ ಇಲ್ಲ ಕಾಂಗ್ರೆಸ್ ಸ್ವಂತ ಮನೆಯದ ಮೇಲೆ ಎರಡ್ನೂರ ಎರಡ್ನೂರ ಐವತ್ತು ಸೀಟ್ಗೆಲ್ಲ ಅದು ಅದ್ರ ಜೊತೆ ಜೊತೆಗೆ ನಮ್ಮ ಮೈತ್ರಿ ಪಕ್ಷದ ಜೊತೆಗೆ ಆದಷ್ಟು ಮಟ್ಟಿಗೆ ಸಂಸದರನ್ನು ಆಯ್ಕೆ ಮಾಡಿ ಸಂಸದ ಪಾರ್ಲಿಮೆಂಟಿಗೆ ಕಳಿಸಿದ್ರೆ ನಮ್ಮ ಮುಖ್ಯಮಂತ್ರಿ ಅಂದ್ಬಿಟ್ಟು ಬರೀದೇನೆ ಆಯ್ಕೆ ಮಾಡುವುದನ್ನು ಕರ್ತದ ನೋಡಿ ಈಗ ಯಾವಾಗಲೂ ಕೂಡ ಒಂದು ಸಮಾಜಕ್ಕೆ ಇಲ್ಲಿಯೇ ಸಿ ಸಿಎಂ ವಿಚಾರ ಬಂದಾಗೂ ಅದೇ ಸಮಾಜಕ್ಕೆ ಲೇಪಿಸಿದ ಪಿ ಎಂ ವಿಚಾರ ಬಂದಕ್ಕೂ ಅದೇ ಅದಕ್ಕೂ ಸಮರ್ಥರಲ್ವಾ ಈ ಸಮುದಾಯಗಳಲ್ಲಿ ಏನು ಎಫಿಶಿಯನ್ಸಿ ನೋಡೋದೇ ಇಲ್ವಾ ಬರೀ ಸಮಾಜ ಹೆಸರಲ್ಲೇ ಬರ್ತಲ್ಲ ಕರೆಕ್ಟ್ ಅದು ಬೇರೆ ಮೋದಿ ಅವ್ರಿಗೆ ಸ್ಥಾನಮಾನ ಕೊಡ್ಬೇಕಾದ್ರೆ ಅವ್ರ ಜಾತಿಗೆಲ್ಲ ಸಮರ್ಥ ಅಂತ ಹೇಳ್ತೀರಾ ಅವ್ರು ಎಷ್ಟು ಸಮರ್ಥರಿದ್ದಾರೆ ಅಂತ ಹತ್ತು ವರ್ಷದ ನೋಡ್ತಾ ಇದೀವಲ್ಲ